ಹೆಂಗ್ ಕಾಣಿಸ್ತಾ ಇದ್ಯಾ ಹೇಳು.
ನನ್ ಕಪ್ಪ ಕಾಣ್ತಿದೆ.
ಕಪ್ಪು ಕಾಣ್ತಾ ಇದೀಯಾ? ಅಷ್ಟೇ, ಏನು ಮಾಡೋದಿಲ್ಲ, ನನ್ಗೆ ಗೊತ್ತಿದೆ ತಾನೇ ನಿನ್ಗೆ ಕೇಳೋದು. ಏನು? ಖುಷಿ ಬಿದ್ದ. Hi guys, welcome to my channel. Happy new year.
Happy new year for everyone.
New year. ನಿನ್ ಕಣ್ಣೆಲ್ಲ ಯಾಕೆ ರೆಡ್ಗಾಗ್ಬಿಟ್ಟಿದೆ ಅಲ್ಲ? ನನ್ ಕಣ್ಣೆಲ್ಲ ಯಾಕೋ ರೆಡ್ಗಾಗಿದೆ. ನಿದ್ದೆ ಇಲ್ಲ.
ಗೊತ್ತಿಲ್ಲ. ಇವತ್ತು ನ್ಯೂ ಇಯರ್, ಅದಕ್ಕೆ ಇವತ್ತು ಹೆಂಗ್ ಮಾಡ್ತೀಯಲ್ಲ ಅಂತ.
ಹೆಂಗ್ ಮಾಡ್ತೀಯಾ? ಏನೇನ್ ಮಾಡ್ದೆ?
ಬೆಳಗ್ಗೆ ಎಲ್ಲ ಪೂಜೆ ಮಾಡಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಮತ್ತೆ ಲೂಲು ಮಾಲ್ಗೆ
ಲುಲು ಮಾಲ್ಗೆ ಹೋಗಿ ಆಟ ಆಡ್ಕೊಂಡು.
ಬಂದ್ವಿ.
ಇವಳು ನನ್ನ ಅಕ್ಕನ ಮಗಳು ಭಾನ್ವಿತಾ ಅಂತ, ನನ್ನ ಮುದ್ದು ಚಿನ್ನು ಇದು. ಸೊ ಅವಳಿಗೆ ಸೆಕೆಂಡ್ ವರ್ಗೂ ಸ್ಕೂಲ್ ಲೀವ್ ಅಂತ ಡೈಲಿ ಬರ್ತಾವಳು ಒಂದ್ ವಾರದಿಂದ, ಕ್ರಿಸ್ಮಸ್ ಆದಾಗ್ಲಿಂದ.
ಇದು ನನ್ನ
ಸೊ ಗೈಸ್, ಇದು ನನ್ನ ನ್ಯೂ ಇಯರ್ ಔಟ್ಫಿಟ್ ಹೆಂಗಿದೆ ಅಂತ
ಸೊ ಇದು ನನ್ನ ಔಟ್ಫಿಟ್ ಹೇಗಿದೆ, ಚೆನ್ನಾಗಿದೆಯಾ? ಸೊ ಈ ಡ್ರೆಸ್ ಹಾಕೊಂಡಿದ್ದೀನಿ ಬೆಳಗ್ಗೆಯಿಂದ.
ಇಷ್ಟಪಟ್ಟಿದ್ದು ತಗೊಂಡಿದ್ದು. ಸೊ ಈಗ ವಿಡಿಯೋ ಏನಕ್ಕೆ ಮಾಡ್ತಾ ಇದೀನಿ ಅಂತಂತಂದ್ರೆ, ನಾವು ಯೂಶಲಿ ಹುಡುಗಿರು ಪರ್ಸ್ ತುಂಬಾ ಇಷ್ಟಪಡ್ತಾರೆ. ಸೊ ನಾನಂತೂ ಬೇರೆದಕ್ಕೆಲ್ಲ ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ. ಅಂದ್ರೆ ನಾನು ಜಾಸ್ತಿ ದುಡ್ಡು ಖರ್ಚು ಮಾಡೋದ್ರಲ್ಲಿ ಅಷ್ಟಕ್ಕಷ್ಟೇನೆ. ಸೊ ಇವಾಗ ಏನಕ್ಕಂತಂದ್ರೆ 2026 ಸ್ವಲ್ಪ ಸ್ಪೆಷಲ್ ಅಂತ ಅನ್ಕೊಂಡೆ. ಯಾಕೋ ನನ್ಗೆ ನಿನ್ನೆಯಿಂದಾನೆ ಅನ್ನಿಸ್ತಾ ಇದೆ, ಈ ವರ್ಷನೂ ನಂಗೆ ಸ್ಪೆಷಲ್ ಅಂತ ಅನ್ಸ್ತಾ ಇಲ್ಲ. ಸೇಮ್ ಇಯರ್ ಚೇಂಜ್ ಆಗುತ್ತಷ್ಟೇ. ನಾವು ಏನ್ ಮಾಡ್ಬೇಕು ಅನ್ಕೊಂಡಿದೀವಿ ಅದನ್ನ ಮಾಡ್ಲೇಬೇಕು. ಯೂಶಲಿ ಸೇಮ್ ಹಂಗೆ ಇರತ್ತೆ. ಸೊ ಏನಂತಂದ್ರೆ, ನಾನು ಈ ಸಲ ಒಂದು ಬ್ಯಾಗ್ ತಗೊಂಡಿದ್ದೀನಿ. ಸೊ ಅದು ಯಾವ್ದು ಬ್ಯಾಗ್ ಅಂತಂದ್ರೆ, ಯಾವ್ದು ಹಲೋ. ಸೊ ಆಕ್ಚುಲಿ ಏನಂತಂದ್ರೆ, ಒಂದ್ 2 ಮಂತ್ಸ್ ಬ್ಯಾಕು ಯಾರೋ ಕೇಳಿದ್ರು, ಬೇರೆಯವ್ರಿಗೆ ಬ್ಯಾಗ್ ಸೆಲೆಕ್ಟ್ ಮಾಡು ಅಂತ ಅಂದ್ಬಿಟ್ಟು ಕೇಳಿದ್ರು. ಸೊ ಅವ್ರಿಗೆ ನಾನು ಹೇಳಿದ್ದೆ, ಈ ಬ್ಯಾಗ್ ತಗೋ, ತುಂಬಾ ಚೆನ್ನಾಗಿರತ್ತೆ, ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಅದಕ್ಕೆ ಅವರು ಇಲ್ಲ ಚೆನ್ನಾಗಿರಲ್ಲ, ಹಾಗೆ ಹೀಗೆ, ಅಷ್ಟೊಂದ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟಿದ್ದು ಏನೋ 2026 ಅಲ್ಲಿ ಏನೋ ಒಂದು ಖುಷಿ ಅಂತಂದ್ರೆ ಇದೇನೆ, ಸಿಕ್ಕಾಪಟ್ಟೆ ಖುಷಿಯಾಗಿದ್ದು. ಸೊ ಯಾವ್ದು ಅಂತ ಹೇಳ್ತೀನಿ.
ಸೊ ನಾನು ಆಕ್ಚುಲಿ ಏನಂತಂದ್ರೆ ಯೂಶಲಿ ಬ್ಯಾಗ್ ಎಲ್ಲ ಏನು ತಗೊಳಲ್ಲ, ಫೋನ್ ಅಷ್ಟೇ ನಾನು ಎತ್ಕೊಳ್ಳೋದು, ಬ್ಯಾಗ್ ಎಲ್ಲ ತಗೊಳಲ್ಲ, ಎತ್ತಿಟ್ಕೊಳ್ಳೋಕ್ಕೂ ಇಲ್ಲ, ನಂಗೆ ಕ್ಯಾರಿ ಮಾಡಕ್ಕೆ ಬರಲ್ಲ ಫಸ್ಟ್ ಆಫ್ ಆಲ್. ಬಟ್ ಇದು ನೋಡ್ದಾಗ್ಲಿಂದ ತಗೊಳ್ಳೇಬೇಕು ಅಂತ ಹೇಳಿದ್ದು. So this is my bag. ಹೇಗಿದೆ? ಹಾಲ್ಟು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಏನು 2026 ಅಲ್ಲಿ ಈ ಡ್ರೆಸ್ಸು ಮತ್ತೆ ಇದು ಮತ್ತೆ ಎರಡು ಸ್ಯಾರಿ ತಗೊಂಡೆ. ಸೊ ಅಂತಂದ್ರೆ ವೇರ್ ಮಾಡ್ಲೇಬೇಕು ಅಂತ ಅನ್ಕೊಂಡು ತಗೊಂಡು ಸ್ಟಿಚ್ ಮಾಡಿಸ್ದೆ ಬ್ಲೌಸು. ಬಟ್ ಇವತ್ತು ಸ್ಯಾರಿ ಹಾಕೊಳ್ಳಿಲ್ಲ ನಾನು. ಬಟ್ ಡ್ರೆಸ್ಸು ಮತ್ತೆ ಇದು bag. This is my favourite red colour. Usually ನಾನು ಬ್ಯಾಗ್ ಯೂಸ್ ಮಾಡಕ್ ಬರಲ್ಲ, ಅಂತಂದ್ರೆ ಬರೀ ಒಂದು ಫೋನ್ ಹಾಕೊಂಡು ಇಟ್ಕೊಳ್ತೀನಿ, ಒಂದೊಂದ್ಸಲ ಹಿಂಗೆ ಎತ್ಕೊಂತೀನಿ, ಒಂದೊಂದ್ಸಲ ಹಿಂಗೆ ಇದು ಮಾಡ್ತೀನಿ, ಪ್ರಾಪರ್ ಆಗಿ ಬರಲ್ಲ. ಬಟ್ ನಂಗೆ ತುಂಬಾ ಇಷ್ಟ ಆಯ್ತು. ಇದನ್ನ ಬೇರೆಯವ್ರಿಗೆ ನಾನು ಹೇಳಿದ್ದೆ ಇದನ್ನ ತಗೋ ಸಜೆಸ್ಟ್ ಮಾಡಿ ಅಂತ, ಬಟ್ ಅವ್ರು ತಗೊಳ್ಳಿಲ್ಲ, ಬೇರೆ ತಗೊಂಡ್ರು. ಸೊ ಇದು ನನಗೆ ಸಿಕ್ತು ಕೊನೆಗೂನುವೆ. ಸೊ ಇದೆ ನನ್ನ favourite. So this is a happy news for 2026. ಏನ್ ಹಂಗ್ ನೋಡ್ತಾ ಇದೀಯಾ?
ನನಗೆ ತುಂಬಾ ಇಷ್ಟ ಆಯ್ತು ಲತಮ್ಮ ತಗೊಂಡಿರೋದು. ನಾನು ಹೆಂಗಿರ್ತಂತ ತುಂಬಾ ಎಕ್ಸೈಟೆಡ್ ಆಗಿದೆ.
ಹಾ, ಓಪನ್ ಮಾಡಕ್ ಮುಂಚೆ ಸ್ಟಾರ್ಟಿಂಗು. ಗೈಸ್ ಏನ್ ಗೊತ್ತಾ, ನನಗಿಂತ ಜಾಸ್ತಿ ಡೌ ಮಾಡ್ತಾಳ ಅವಳು. ನಾನೇ ಡೌ ಮಾಡ್ತೀನಿ ಅಂದ್ರೆ ನನಗಿಂತ ಜಾಸ್ತಿ ಡೌ ಮಾಡ್ತಾಳೆ. ಯಾಕೋ ಬ್ಲಾಕ್ ಆಗ್ಬಿಟ್ಟಿದೆ, ಏನೋ ಬ್ಲಾಕ್ ಆಗ್ಬಿಟ್ಟಿದ್ಯಲ್ವ Chinnu? So this is my favourite. This is the new year 2026 best and best ಅಂದ್ರೆ ಬೆಸ್ಟ್. ನನ್ನ ಇದಕ್ಕೆ ಗೊತ್ತಿರ್ಬೋದು, ಎಲ್ಲರಿಗೂ ಗೊತ್ತಿರುತ್ತೆ ಯೂಶಲಿ ಆಲ್ಟೋದು ಪರ್ಸ್ ಎಷ್ಟು, ಬ್ಯಾಗ್ ಎಷ್ಟು ಅಂತ. ಸೊ ನಾನು ಅದನ್ನೆಲ್ಲ ಹೇಳಲ್ಲ, ಓಕೆನಾ? ಬಟ್ ಇದು ನಂಗೆ ತುಂಬಾ ಇಷ್ಟ, ಇದ್ರ ಮೇಲೆ ತುಂಬಾ ನನ್ಗೆ ಫೀಲಿಂಗ್ಸ್ ಇದೆ. ಒಂದೊಂದ್ ಸಲ ಹೆಂಗ್ ಅನ್ಸುತ್ತೆ ಅಂದ್ರೆ, ಹುಡುಗಿರ್ಗೆ ಒಂದೊಂದು ತುಂಬಾ ಇಂಪಾರ್ಟೆನ್ಸ್ ಇರುತ್ತೆ. ಒಬ್ರು ಏನಾರು ಹೇಳಿದ್ರು ಹೇಳ್ದೇ ಇದ್ರೂನುವೆ ತಗೊಳಕ್ಕೆ ಕೆಪಾಸಿಟಿನೂ ಇರುತ್ತೆ, ತಗೊಳ್ದೆ ಕಿರ್ಚಾಡೋದು ತುಂಬಾ ಚೆನ್ನಾಗ್ ಗೊತ್ತಿರುತ್ತೆ, ಮತ್ತೆ ಕಿರ್ಚಾಡೋ ಫೀಲಿಂಗ್ಸು ಇರುತ್ತೆ. ಬಟ್ ನನ್ಗೆ ಎರಡೂ ಇದೆ. ನಾನ್ ಸಿಕ್ಕಾಪಟ್ಟೆ ಹೇಳ್ತೀನಿ. 2026 ಅಲ್ಲಿ ಯಾರ್ಯಾರು ವಿಶ್ ಮಾಡಿಲ್ಲ ಅಂತಾನು ಸ್ವಲ್ಪ ಬೇಜಾರಿದೆ. ಫೈನ್, ಪರವಾಗಿಲ್ಲ. ವಿಶ್ ಮಾಡಿದ್ರೇನು, ಮನ್ಸಲ್ಲಿದ್ದರೆ ಸಾಕು, ವಿಶ್ ಮಾಡೋದೇನ್ ಬೇಡ, ನಾನೇ ವಿಶ್ ಮಾಡ್ಬಿಡ್ತೀನಿ ಸೋತ್ಬಿಟ್ಟು. ಬಟ್ ನನಗೆ 26 ಅಲ್ಲಿ ಇವತ್ತು ನಾವು ಬೆಸ್ಟ್ ಅಂತಂದ್ರೆ ಲುಲು ಮಾಲ್ಗೆ ಹೋಗಿದ್ವಿ. ಇವಳಿಗೆ ಹೇಳು ಅದ್ರ ಬಗ್ಗೆ, ಆಟ ಆಡಕ್ಕೆ ಬಿಡ್ಲಿಲ್ಲ.
ಅಲ್ಲಿ ನಾವು
ಯಾವುದು ಆಡಕ್ ಬಿಡ್ಲಿಲ್ಲ. ಕಾರ್ಡ್ ರೀಚಾರ್ಜ್ ಮಾಡಿದ್ರು. ಇವಳ ಫೇವ್ರೆಟ್ ಆಡ್ಲಿಲ್ಲ. ಹೇಳು.
ಹೌದು, ಆದ್ರೆ ಒಂದು ಆಡ್ದೆ ನಾನು ಅಳ್ತೀನಲ್ಲ, ಆ ಟೈಮಿಗೆ ಇನ್ನೊಂದು ಇದು ಆಡು ಅಂತ ಲತಾ ಹೇಳ್ತೆ. ಅದಕ್ಕೆ ನಾನು ಆಡ್ನ, ಅದು ತುಂಬ ಎಕ್ಸೈಟ್ ಆಗುತ್ತೆ, ಮೇಲೆಲ್ಲ ಸುತ್ತಿಸ್ತೀನಿ.
ಸುತ್ತಿಸಿ ವಾಮಿಟ್ ಬರ್ಬೇಕಿತ್ತು. ಏನಂತಂದ್ರೆ ಆಡಕ್ಕೆ ಅಂತಂದ್ರೆ ಒಂದೊಂದು ಏಜ್ ಜಾಸ್ತಿ ಇರಬೇಕು, ಚಿಕ್ಕ ಮಕ್ಳಿಗೆಲ್ಲ ಬಿಡಲ್ಲ ಅಂತ ಹೇಳ್ಬಿಟ್ರು. ಪಾಪ ಅವಳು ಫೇವ್ರೇಟ್ ಆಡ್ಬೇಕಿತ್ತು ಜೋಕಾಲಿ. ಮೇಲೆ ಎತ್ಕೊಂಡೋಗಿ ಕೆಳಗೆ ಟಪ್ ಅಂತ ಬಿಡ್ತಾರಲ್ಲ, ಅದೆಲ್ಲ ಆಡಕ್ ಬಿಡ್ಲಿಲ್ಲ. ಬೇರೆದೆಲ್ಲ ಚಿಕ್ಕ ಚಿಕ್ಕ ಮಕ್ಳದ್ ಯಾವ್ದಾಯ್ತೋ ಅದು. ಬಟ್ ಇವಳಿಗೆ ಇಂಟ್ರೆಸ್ಟ್ ಇಲ್ಲ. ಯೂಶಲಿ ಇವಳು ಯಾವಾಗ್ಲೂ ದೊಡ್ಡವ್ರ ತರನೇ ಯೋಚನೆ ಮಾಡ್ತಾಳೆ. ಹಾಯ್ ಬೈಲಿ ಖುಷಿ. ನೋಡಿ, ಇವನೇ ನಮ್ಮ ಅಕ್ಕನ ಮಗ, ಹೆಂಗೋನೆ?
ಹಾಯ್ ಮಾಡು ಖುಷಿ ಎಲ್ರಿಗೂ.
ಹಾಯ್ ಅನ್ನ.
ಹಾಯ್.
ಎಲ್ರು ಹೇಗಿದ್ದೀರಾ?
ಎಲ್ರು ಹೆಂಗಿದ್ದೀರಾ?
Happy new year.
Happy
ಹಾ, ಇವನು ಏನು ಆಡ್ಲಿಲ್ಲ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಮಾಲಲ್ಲೆಲ್ಲ ಬಿದ್ದು ಒದ್ದಾಡಿದಾನೆ, ಅದಾಡ್ಸಿಲ್ಲ ಇದಾಡ್ಸಿಲ್ಲ, ನಂಗೆ ಅದ್ ಕೊಟ್ಟಿಲ್ಲ ಇದ್ ಕೊಟ್ಟಿಲ್ಲ ಅಂತ. ನಾನು ನಮ್ಮ ಮಮ್ಮಿ ಅಂತೂ ಪರ್ದಾಡ್ಬಿಟ್ಟಿದೀವಿ ಲುಲು ಮಾಲಲ್ಲಂತೂ. ಬಟ್ ಏನೋ ಒಂಥರ ತುಂಬಾ ಚೆನ್ನಾಗಿತ್ತು, ಖುಷಿಯಾಗಿತ್ತು. ಸೊ ಫೈನಲಿ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ, ಏನು ಬಾನ್ವಿತಾ ಡ್ರೆಸ್ಸು ನೀವು ಒಂದ್ಸಲ ನೋಡ್ಲೇಬೇಕು. ತೋರ್ಸೆ. ಡ್ರೆಸ್ಸು ಡ್ರೆಸ್ ಅಂತ ಇದ್ಲು. ಅವಳ ಡ್ರೆಸ್ ತೋರಿಸ್ಬೇಕು ಒಳಗೆ. ಹಾ, ಅವಳ ಡ್ರೆಸ್ಸು ಹೇಗಿದೆ ಅಂತ ಕಮೆಂಟ್ ಮಾಡಿ. ಅವಳ ಫೇವ್ರೇಟ್ ಅಂತೆ. ಸೊ ನನ್ನ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮಗೂ ಸಪೋರ್ಟ್ ಮಾಡ್ತಾ ಇರಿ. ಸೊ ಯಾರ್ಯಾರು ನನ್ನ ಚಾನೆಲ್ನ subscribe ಮಾಡಿಲ್ಲ, ಪ್ಲೀಸ್ subscribe ಮಾಡಿ. ಓಕೆ, ಹ್ಯಾಪಿ ನ್ಯೂ ಇಯರ್. ಎಲ್ಲರಿಗೂ ಒಳ್ಳೇದಾಗಲಿ. 2026 ಎಲ್ರಿಗೂ ಖುಷಿ ಸಂತೋಷನೇ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. Okay, bye bye, take care. ಮಾಡ ಬಾ, ಮಾಡು ಬಾ. ಖುಷಿ ಬಿದ್ದ. ಹೆಂಗ್ ಬಿದ್ದೆ ಖುಷಿ? ಖುಷಿ ಹೆಂಗ್ ಬಿದ್ದೆ ತೋರ್ಸು. ಖುಷಿ ಬಿದ್ದ.